ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ ಈ ದಿನ ತರಗತಿಗೆ ಸ್ವಾಗತ. ಈ ದಿನ ನಾವು SDA ಸಾಮಾನ್ಯ ಕನ್ನಡ ಪತ್ರಿಕೆ 2017ರ ವಿಶ್ಲೇಷಣೆಯನ್ನು ತರ್ತಾ ಇದ್ದೀವಿ. ಹಾಗಾದರೆ ಈ ಮೂಲಕ ತಮ್ಮ SDA ಹಾಗೆ FDA ಪರೀಕ್ಷಾ ತಯಾರಿಯಲ್ಲಿ Raman tutorial for GK ಚಾನಲ್ನ ಪಾತ್ರ ಇರಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಹೀಗೆ ಹತ್ತು ಹಲವು ವೀಡಿಯೋಗಳನ್ನು ತರ್ತಾ ಹೋಗ್ತೀವಿ ಸ್ನೇಹಿತರೆ. ಮುಂಬರುವ ದಿನಗಳಲ್ಲಿ ಸುಮಾರು ವೀಡಿಯೋಗಳನ್ನು ತರ್ತೀವಿ. ಹಾಗಾಗಿ ನಮ್ಮ ವಾಟ್ಸಾಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಬೇಕಾದ್ರೆ 8217670405 ಸಂಖ್ಯೆಗೆ ಒಂದು ವಾಟ್ಸಾಪ್ ಮೆಸೇಜ್ ಹಾಕಿ, ಹಾಗೆ ನಮ್ಮ ವಾಟ್ಸಾಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗ್ಬೋದು ಅಥವಾ ಫೇಸ್ಬುಕ್ ಗ್ರೂಪ್ಗಳಿಗೆ ಜಾಯ್ನ್ ಆಗ್ಬೋದು. ಹಾಗೆ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬರ್ ಇದ್ದರೆ ದಯವಿಟ್ಟು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರನ್ನು ಕೂಡ ಮಾಡ್ತೀರಿ ಅಂತ ಭಾವಿಸ್ತೇನೆ. ಮೊದಲ ಪ್ರಶ್ನೆ ತಗೊಳ್ಳೋಣ. ನೋಡಿ, ಅಭಿನವ ಪಂಪನೆಂದು ಯಾರು ಯಾರು ತುಂಬ ಪ್ರಸಿದ್ಧರು ಅಂತ ಇಲ್ಲಿ ಪ್ರಶ್ನೆ ಇದೆ. ಅಭಿನವ ಪಂಪನೆಂದು ನಾಗಚಂದ್ರನನ್ನು ಕರೀತಾ ಇದ್ರು. ಹಾಗಾದರೆ ಈ ನಾಗಚಂದ್ರ ಇವರ ಪ್ರಸಿದ್ಧ ಕೃತಿಗಳು ಯಾವುದು ಅಂತ ತಮಗೆ ಪ್ರಶ್ನೆ ಅನಿಸ್ಬೋದು. ಮಲ್ಲಿನಾಥ ಪುರಾಣ ಹಾಗೆ ರಾಮಚಂದ್ರ ಚರಿತ ಅನ್ನುವಂತಹ ಪ್ರಮುಖ ಕೃತಿಗಳನ್ನು ಇವರು ಬರೆದಿದ್ದಾರೆ. ಇವರು ಹೊಯ್ಸಳರ ಕಾಲದ ಕವಿ. ಇವರನ್ನು ಅಭಿನವ ಪಂಪನೆಂದು ಕರೀತಾ ಇದ್ರು. ಹಾಗೆ ರತ್ನಾಕರ ವರ್ಣಿ ಯಾರು ಸರ್ ಅಂತ ತಮ್ಮ ಪ್ರಶ್ನೆ ಇರ್ಬೋದು. ಇವರನ್ನು ಶೃಂಗಾರ ಕವಿ ಅಂತ ಕರೀತಾ ಇದ್ರು. ಇವರು 16ನೇ ಶತಮಾನದ ಕವಿ. ಹಾಗಾದರೆ ಇವರು ಬರೆದಂಥ ಕಾಲ ನಡುಗನ್ನಡ ಸಾಹಿತ್ಯ ಅಂತ ಗುರುತಿಸಲಾಗುತ್ತೆ. ಇವರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ದೊರೆಯಾದಂತಹ ಕಾರ್ಕಳದ ಬೈರರಾಜನ ಆಸ್ಥಾನ ಕವಿ ರತ್ನಾಕರ ವರ್ಣಿ. ಇವರು ಮೂಡುಬಿದಿರೆಯವರು, ದಕ್ಷಿಣ ಕನ್ನಡದ ಮೂಡುಬಿದಿರೆಯವರು. ಇವರ ಪ್ರಸಿದ್ಧ ಕೃತಿಗಳು ಯಾವುದು ಅಂದರೆ ಭರತೇಶ ವೈಭವ ಹಾಗೆ ತ್ರಿಲೋಕ ಶತಕ. ಭರತೇಶ ವೈಭವ ಒಂದು ಸಾಂಗ್ಯಾತ್ಯ ಒಂದು ಕೃತಿ ಅಂತಲೇ ಹೇಳ್ಬೋದು. ಹಾಗೆಯೇ ಮುಂದೆ ಪಂಪ ತಮಗೆ ಗೊತ್ತಿದ್ದಾರೆ. ಪಂಪ ಇವರು ಆದಿಕವಿ. ಇವರು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಅಂತ ಮೇರು ಕೃತಿಗಳನ್ನು ಬರೆದಿದ್ದಾರೆ. ಇವರು ಚಂಪು ಅಂದರೆ ಗದ್ಯ ಪದ್ಯ ಶೈಲಿ ಮಿಶ್ರಿತ ಚಂಪು ಶೈಲಿಯಲ್ಲಿ ಬರೆದಿದ್ದಾರೆ. ಇವರು ಒಬ್ಬರು ಯುಗ ಪ್ರವರ್ತಕ. ಆದ್ದರಿಂದ ಇವರ ಕಾಲವನ್ನು ಪಂಪ ಯುಗ ಅಂತಲೇ ಕರೀತಾರೆ. ಹಾಗೆ ನಯಸೇನ ಗೊತ್ತಿದೆ, ಇವರು ಒಬ್ಬರು ಜೈನ ಕವಿ. ಇವರು ಧರ್ಮಾಮೃತ ಅನ್ನೋದು ಚಂಪು ಕಾವ್ಯವನ್ನು ರಚಿಸಿದ್ದಾರೆ. ಇದು ಮೊದಲ ಪ್ರಶ್ನೆಗೆ ಒಂದಿಷ್ಟು ಮಾಹಿತಿ. ಹಾಗಾದರೆ ದರೆ ಹತ್ತಿ ಉರಿದಡೆ ನಿಲ್ಲಲುಬಾರದು, ಇದು ಯಾರ ವಚನ ಅಂದರೆ ಇದು ಬಸವಣ್ಣನವರ ವಚನ. ಬಸವಣ್ಣನವರು ಇವರು ಕೂಡ ಯುಗ ಪ್ರವರ್ತಕರು, ವಚನ ಸಾಹಿತ್ಯದ ಮೇರು ವ್ಯಕ್ತಿ ಅಂತಲೇ ಹೇಳ್ಬೋದು.
ಹಾಗೆಯೇ ಕನ್ನಡ ಸಾಹಿತ್ಯದಲ್ಲಿ ಶೃಂಗಾರ ಕವಿ, ಈಗಾಗಲೇ ಹೇಳಿದ್ದೇನೆ, ಶೃಂಗಾರ ಕವಿ ಅಂತ ಯಾರನ್ನು ಕರೀತಾ ಇದ್ರು ಅಂತಂದರೆ ರತ್ನಾಕರ ವರ್ಣಿಯನ್ನು ಕರೀತಾ ಇದ್ರು. ಹಾಗಾದರೆ ಕುಮಾರವ್ಯಾಸನ ಏನಂತ ಕರೀತಾ ಇದ್ರು ನೋಡಿ, ಅವರ ಈ ಉಪನಾಮಗಳನ್ನು ಕೂಡ ತಾವು ನೆನಪಲ್ಲಿಡಬೇಕು. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಅವ್ರನ್ನ ಕರೀತಾ ಇದ್ರು. ಹಾಗಾದರೆ ಮುದ್ದಣ, ಇವರು ಮುದ್ದಣ ಒಬ್ಬರು ಮಹಾಕವಿ. ಇವರು ನಂದಳಿಕೆ ಲಕ್ಷ್ಮೀನಾರಾಯಣ ಇವರ ಮೊದಲ ಹೆಸರು. ಇವರು ರತ್ನಾವತಿ ಕಲ್ಯಾಣ ಮತ್ತು ಅದ್ಭುತ ರಾಮಾಯಣ ಅನ್ನುವಂಥ ಶ್ರೀ ರಾಮಶ್ವಮೇಧ ಅನ್ನುವಂಥ ಕೆಲವು ಪ್ರಮುಖ ಕೃತಿಗಳನ್ನು ಬರೆದಿದ್ದಾರೆ. ಲಕ್ಷ್ಮೀಶ ಇವರು ಮತ್ತೋರ್ವ ಪ್ರಸಿದ್ಧ ಕವಿ. ಇವರು ಉಪಮಾಲೋಲ ಮತ್ತು ನಾದಲೋಲ ಕರ್ನಾಟಕದ ಕವಿ, ಹಾಗೆ ಚೊತವನ ಚೈತ್ರ ಅನ್ನುವಂಥ ಪ್ರಮುಖ ಹೆಸರುಗಳಿಂದ ಇವರನ್ನು ಗುರುತಿಸಲಾಗುತ್ತೆ ಲಕ್ಷ್ಮೀಶ ಕವಿಯನ್ನು. ಹಾಗೆಯೇ ಮುಂದೆ ಪ್ರಶ್ನೆ ಹೋಗೋಣ. ನಿತ್ಯೋತ್ಸವದ ಕವಿ ಯಾರು? ನಿತ್ಯೋತ್ಸವ ಇದು ಈ ನಿಸಾರ್ ಅಹಮದರವ್ರನ್ನ ನಿತ್ಯೋತ್ಸವದ ಕವಿ ಅಂತ ಹೇಳ್ತಾರೆ. ಇವರು ತಾಯಿ ನಿನಗೆ ನಿತ್ಯೋತ್ಸವ ಹಾಗೆ ಒಂದು ಪ್ರಮುಖವಾದಂಥ ಒಂದು ಇದನ್ನು ಹಾಡನ್ನು, ಒಂದು ಗೀತೆಯನ್ನು ಬರೆದುಕೊಟ್ಟಂಥವ್ರು ತಮಗೆ ಗೊತ್ತಿದ್ದಾರೆ. ಹಾಗೆ ಮುಂದಿನ ಕುವೆಂಪು. ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪನಹಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ ಅಂತ. ಇವರಿಗೆ ಒಂದು ಇಂಟ್ರೆಸ್ಟಿಂಗ್ ಒಂದು ಮೊದಲೇ ಒಂದು ಕಾವ್ಯನಾಮ ಇತ್ತು. ಮೊದಲ ಕಾವ್ಯನಾಮ ಕಿಶೋರ ಚಂದ್ರಾಮಣಿ ಅಂತ. ಆದರೆ ನಂತರ ಅದನ್ನು ಅವರು ಕುವೆಂಪು ಅಂತ ಬದಲಾಯಿಸಿಕೊಂಡ್ರು. ಬೇಂದ್ರೆಯವರು ತಮಗೆ ಗೊತ್ತಿದ್ದಾರೆ, ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಹಾಗೆ ಮಾಸ್ತಿ ಕನ್ನಡದ ಆಸ್ತಿ, ಇವರ ಕಾವ್ಯನಾಮ ಶ್ರೀನಿವಾಸ. ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣ. ಗದುಗಿನ ನಾರಾಯಣಪ್ಪನವರ ಕಾವ್ಯನಾಮ ಯಾವುದು ಅಂತ. ಅವರ ಕಾವ್ಯನಾಮ ನಿಮಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ, ಯಾವುದಿರ್ಬೋದು? ಕುಮಾರವ್ಯಾಸ. ಗದುಗಿನ ನಾರಾಯಣಪ್ಪ ತಮ್ಮನ್ನು ತಾವು ಕುಮಾರವ್ಯಾಸ ಎಂಬ ಒಂದು ಕಾವ್ಯನಾಮದೊಂದಿಗೆ ಪರಿಚಿತರಾದಂತಹ ಒಂದು ಮೇರು ವ್ಯಕ್ತಿ. ಇವರ ಕೃತಿಗಳು ತಮಗೆ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾದರೆ ಒಂದು ಮುಂದಿನ ವ್ಯಕ್ತಿಯನ್ನು ನೋಡೋಣ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ನೋಡಿ, ವಿಕ್ರಮಾರ್ಜುನ ವಿಜಯ. ಇಲ್ಲಿ ಏನು ಕೇಳಿದ್ದಾರೆ, ಪ್ರಶ್ನೆ ಏನಿದೆ ಅಂತಂದರೆ ಸಮಾನವಾದ ಅಂಶ ಇರುವ ಮೂರು ಪದಗಳಿದೆ, ಒಂದು ವಿಭಿನ್ನವಾಗಿರುವಂಥ ಒಂದು ಅಂಶ ಇರುವಂಥ ಒಂದು ಪದ ಇದೆ. ಹಾಗಾದರೆ ಆ ಪದವನ್ನು ತಾವು ಗುರುತಿಸಬೇಕು. ವಿಕ್ರಮಾರ್ಜುನ ವಿಜಯ, ಜೈಮಿನಿ ಭಾರತ ಮತ್ತು ಗದಾಯುದ್ಧ ಮತ್ತು ಅಜಿತ ಪುರಾಣ ಅಂತ ಇದೆ. ನೋಡಿ, ಈ ಕೃತಿಗಳನ್ನು ನೋಡಿದಾಗ ವಿಕ್ರಮಾರ್ಜುನ ವಿಜಯ ಈ ಕೃತಿನ ಯಾರು ಬರೆದವರು ಅಂತಂದರೆ ಇದನ್ನು ಬರೆದವರು ಪಂಪ. ಜೈಮಿನಿ ಭಾರತವನ್ನು ಲಕ್ಷ್ಮೀಶ ಕವಿ ಬರೆದಿದ್ದಾನೆ.
ಹಾಗೆ ಗದಾಯುದ್ಧ, ಹಾಗೆಯೇ ಅಜಿತ ಪುರಾಣ. ಗದಾಯುದ್ಧ ಅಥವಾ ಇದನ್ನೊಂದು ಹೆಸರು ಅಂದರೆ ಸಾಹಸ ಭೀಮ ವಿಜಯ, ಇದು ರನ್ನನ ಕೃತಿ. ಹಾಗೆಯೇ ಅಜಿತ ಪುರಾಣ ಕೂಡ. ಈ ವಿಕ್ರಮಾರ್ಜುನ ವಿಜಯ, ಗದಾಯುದ್ಧ, ಅಜಿತ ಪುರಾಣ ಇವು ಜೈನ ಕವಿಗಳಿಂದ ರಚಿತವಾದಂಥ ಕೃತಿಗಳು. ಜೈಮಿನಿ ಭಾರತ ಇದು ಈ ಏನಿದೆಯಲ್ಲ ಈ ಕೃತಿ, ಇದನ್ನು ಲಕ್ಷ್ಮೀಶ ಬರೆದಿದ್ದಾನೆ. ಇವರು ಬ್ರಾಹ್ಮಣ ಕವಿ. ಹಾಗಾಗಿ ಈ ರೀತಿ ನಾನು ಅವರನ್ನು ಹೊರಗಿಡ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ಬಸವಣ್ಣ, ಅಕ್ಕ ಮಹಾದೇವಿ, ಸಂಚಿ ಹೊನ್ನಮ್ಮ, ಅಲ್ಲಮ ಪ್ರಭು ಅಂತ. ಇಲ್ಲಿ ಇವರೆಲ್ಲ ವಚನಕಾರರು ಹೌದು. ಬಸವಣ್ಣ, ಅಕ್ಕ ಮಹಾದೇವಿ, ಸಂಚಿ ಹೊನ್ನಮ್ಮ, ಅಲ್ಲಮ ಪ್ರಭು. ಆದರೆ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಇವರು ಸಮಕಾಲೀನರು. ಸಂಚಿ ಹೊನ್ನಮ್ಮ ಇವರು ಮೈಸೂರು ರಾಜರ ಒಂದು ಕಾಲದಲ್ಲಿ ಬರ್ತಾರೆ, 17ನೇ ಶತಮಾನದಲ್ಲಿ ಬರ್ತಾರೆ. ಹೊನ್ನಮ್ಮ, ಶೃಂಗಾರಮ್ಮ ಮತ್ತು ಚೆಲುವಾಂಬೆ ಅಂತ ಮೂರು ಅವರು ಕವಯತ್ರಿಯರು ಅರಸರ ಕಾಲದಲ್ಲಿ, ಮೈಸೂರಿನ ಒಡೆಯರ ಕಾಲದಲ್ಲಿ ಇರ್ತಾರೆ. ಅಂದರೆ 17ನೇ ಶತಮಾನದಲ್ಲಿ ಬಂದಂತಹ ವಚನಕಾರರಲ್ಲಿ ಸಂಚಿ ಹೊನ್ನಮ್ಮ ದೊಡ್ಡ ಹೆಸರು. ಇವರ ಕೃತಿ ಹದಿಬದಿಯ ಧರ್ಮ ಅಂತ ನಾನು ನಿಮಗೆ ಇಲ್ಲಿ ನೆನಪು ಮಾಡಿಕೊಡ್ತೇನೆ ಸ್ನೇಹಿತರೆ. ಹಾಗಾಗಿ ಸಂಚಿ ಹೊನ್ನಮ್ಮ ಈ ಗುಂಪಿಗೆ ಸೇರೋಲ್ಲ. ಮುಂದಿನ ಪ್ರಶ್ನೆ, ಕಾವೇರಿ, ಕೃಷ್ಣ, ಘಟಪ್ರಭಾ, ನರ್ಮದಾ ಅಂತ ಪ್ರಶ್ನೆ ಇದೆ. ಹಾಗಾದರೆ ಇಲ್ಲಿ ಯಾವುದನ್ನು ತೆಗಿತೀರಿ ಗುಂಪಿಂದ ಅಂತಂದರೆ ನಾವು ನರ್ಮದಾ ನದಿಯನ್ನು ತೆಗಿತೀವಿ. ಕರ್ನಾಟಕದಲ್ಲಿ ಹರಿಯೋದು ಕಾವೇರಿ, ಕೃಷ್ಣ ಮತ್ತು ಘಟಪ್ರಭಾ. ನರ್ಮದಾ ನಮ್ಮಲ್ಲಿ ಹರಿಯೋದಿಲ್ಲ. ಹಾಗೆ ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ. ನೋಡಿ, ಇಲ್ಲಿ ಭೂಮಿಯನ್ನು ನಾನು ಗುಂಪಿಂದ ತೆಗಿತಾ ಇದ್ದೀನಿ. ಕಾರಣ ಅಂತಂದರೆ ಸೂರ್ಯ, ಚಂದ್ರ ಮತ್ತು ನಕ್ಷತ್ರಗಳು ಇವು ಆಕಾಶಕಾಯಗಳು, ಭೂಮಿ ಒಂದು ಗ್ರಹ ಹೌದು. ಹಾಗಾಗಿ ನಾವು ಅದನ್ನು ಗುರುತಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವು ಸಂಸ್ಕೃತಿ ಕಲೆಗಳ ಬೀಡು ಇವು. ಆದರೆ ಮಯೂರ ಏನಿದೆ ಒಬ್ಬ ಅರಸನ ಹೆಸರು, ಹಾಗಾಗಿ ಇಲ್ಲಿ ಅದು ಬರೋಲ್ಲ. ಭೌತಶಾಸ್ತ್ರ, ಅರ್ಥಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ. ಇಲ್ಲಿ ನಾವು ಅರ್ಥಶಾಸ್ತ್ರವನ್ನು ಹ್ಯುಮ್ಯಾನಿಟೀಸಲ್ಲಿ ನಾವು ಓದ್ತೀವಿ. ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಇವು ವಿಜ್ಞಾನ ವಿಭಾಗದಲ್ಲಿ ಓದ್ತೀವಿ. ಹಾಗೆ ಅರ್ಥಶಾಸ್ತ್ರ ಸರಿಯಾದ ಉತ್ತರ. ಇಲ್ಲಿ ಕನ್ನಡದ ಪದವನ್ನು ಗುರುತಿಸಬೇಕು. ಈ ಥರ ಪದಗಳು ಇದೆ, ಇದರಲ್ಲಿ ಕನ್ನಡದ ಪದವನ್ನು ಗುರುತಿಸಬೇಕು. ಸುಲಭವಾದ ಒಂದು ಪ್ರಶ್ನೆಗಳು ಇಲ್ಲಿದೆ. ತಾಕತ್ತು, ಹಿತ್ತಿಲು, ಗುಮಾಸ್ತ, ತಾಯ್ತ. ಇದರಲ್ಲಿ ಹಿತ್ತಿಲು ಕನ್ನಡ ಪದ ಇದೆ. ತಾಕತ್ತು, ಗುಮಾಸ್ತ ಮತ್ತು ತಾಯ್ತ ಇವು ಅನ್ಯ ಭಾಷಾ ಪದಗಳು. ಹಾಗೆಯೇ ಎರಡನೇ ಪ್ರಶ್ನೆಯನ್ನು ತಗೊಳ್ಳೋಣ. ಇಲ್ಲಿ ಮಜ್ಜಿಗೆ ಕನ್ನಡ ಪದ ಇದೆ. ಹಾಗೆ ತರಾವರಿ, ರೋಟಿ, ಹಾಗೆಯೇ ಕನಾವಳಿ ಇವೆಲ್ಲ ಅನ್ಯ ಭಾಷಾ ಪದಗಳು ಇವೆ.
ದರೋಡೆ, ಮೇಜು, ಬಡಾವಣೆ ಮತ್ತು ಆಕಳು. ಇಲ್ಲಿ ಆಕಳು ಕನ್ನಡದ ಪದ, ಇನ್ನುಳಿದವೆಲ್ಲ ಅನ್ಯ ಭಾಷೆಯ ಪದಗಳು. ತಗಾದೆ, ಮೆಲ್ಲಗೆ, ಹೈರಾಣ ಮತ್ತು ಮತ್ತೆ ಯಾವುದೋ ಪ್ರಶ್ನೆ ಇದೆ, ದುಬಾರಿ ಅಂತ ಇದೆ. ಹಾಗಾದರೆ ಇಲ್ಲಿ ಏನು ಕೇಳ್ತಾ ಇದ್ದಾರೆ? ಇಲ್ಲಿ ಗುಂಪಿಗೆ ಸೇರಿದ ಪದವನ್ನು ತಾವು ತೆಗಿಬೇಕು. ಹಾಗಾದ್ರೆ ಯಾವ ಪದವನ್ನು ತೆಗಿತಾ ಇದ್ದೀರಿ ಸ್ನೇಹಿತರೆ? ಗೊತ್ತಿದೆ, ಮೆಲ್ಲಗೆಯನ್ನು ತೆಗೆಯೋಣ. ಇದು ಕನ್ನಡದ ಪದ. ತಗಾದೆ, ಹೈರಾಣ, ದುಬಾರಿ ಇವೆಲ್ಲ ಅನ್ಯ ಭಾಷಾ ಪದಗಳು. ಈಗ ನುಡಿಗಟ್ಟುಗಳನ್ನು ಕೊಟ್ಟಿದ್ದಾರೆ, ಅವುಗಳ ಅರ್ಥವನ್ನು ಕೂಡ ಕೊಟ್ಟಿದ್ದಾರೆ, ಅವುಗಳನ್ನು ತಾವು ಗುರುತಿಸಬೇಕು. ಅಳಿಲು ಸೇವೆ ಹೇಳಿದ್ದನ್ನು ಕೇಳ್ತಾ ಇರ್ತೀರಿ. ನಾನು ಆ ಸಂಸ್ಥೆಗೋಸ್ಕರ, ನನ್ನ ಆ ಮಠಕ್ಕೋಸ್ಕರ ನನ್ನ ಅಳಿಲು ಸೇವೆಯನ್ನು ನೀಡಿದ್ದೇನೆ. ಅಳಿಲು ಸೇವೆ ಅಂತಂದರೆ ನಿಷ್ಠೆಯಿಂದ ಮಾಡುವಂಥ ಒಂದು ಅಲ್ಪ ಸೇವೆಯನ್ನು ಅಳಿಲು ಸೇವೆ ಅಂತ ಹೇಳ್ತೀವಿ. ಶ್ರೀರಾಮ ಶ್ರೀಲಂಕಾಗೆ ತನ್ನ ಒಂದು ಸೇತುವೆಯನ್ನು ನಿರ್ಮಿಸುವಾಗ ಅಳಿಲು ಕೂಡ ತನ್ನ ಕೈಲಾದಂಥ ಕಲ್ಲುಗಳನ್ನು ತಂದು ಹಾಕಿತ್ತು ಅನ್ನೋವಂಥ ಒಂದು ಕೆಲಸ ಇದೆ. ಅದನ್ನು ನಿಷ್ಠೆಯಿಂದ ಮಾಡುವಂಥ ಕೆಲಸ ಅಲ್ಪ ಸೇವೆ ಅನ್ನೋಂಥ ಒಂದು ಕಥೆಯಲ್ಲಿ ಅದನ್ನು ಹೇಳಲಾಗುತ್ತೆ. ಇರಲಿ. ಕನಸಿನ ಗಂಟು ಅಂದರೆ ಯಾವುದನ್ನು ಕನಸಿನ ಗಂಟು ಅಂದರೆ ಕನಸಿನಲ್ಲಿ ಕಂಡಂಥ ಹಣವಾ? ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಅಲಭ್ಯವಾದದ್ದು, ಕೈಗೆ ಸಿಗಲಿದ್ದನ್ನು ಕನಸಿನ ಗಂಟು ಅಂತ ಹೇಳಲಾಗುತ್ತೆ. ಬಾಯಿ ತುರಿಕೆ. ಬಾಯಿ ತುರಿಕೆ ಅಂದರೆ ಹೆಚ್ಚು ಮಾತಾಡೋರು ನಿನ್ನ ಬಾಯಿ ತುರಿಕೆ ಇದೆಯೇನಪ್ಪ ಅಂತ ಕೇಳ್ತಾರೆ ಅಲ್ಲವರ? ಭಾಳ ಸುಲಭ ಕೇಳ್ತಾರೆ, ಇವನಿಗೆ ಭಾಳ ಬಾಯಿ ತುರಿಕೆ ಇದೆಯಪ್ಪ ಅಂತ ಹೇಳ್ತಾರೆ. ಅಂದರೆ ಹೆಚ್ಚು ಮಾತಾಡ್ತಾ ಹೋಗ್ತಾನೆ, ಅವನನ್ನು ಬಾಯಿ ತುರಿಕೆ ವ್ಯಕ್ತಿ ಅಂತ ನಾವು ಹೇಳ್ತೀವಿ. ಹಾಗೆ ತುಂಬಿದ ಕೊಡ ತುಳ್ಕೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಯಾವ ವ್ಯಕ್ತಿಗೆ ಜಂಬ ಇರೋದಿಲ್ಲ, ಅವನು ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಅವನು ತನ್ನ ಜಂಬ ಪಡೋದಿಲ್ಲ, ಅವನನ್ನು ತುಂಬಿದ ಕೊಡ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ ಹೋಗೋಣ. ಅಜ್ಜಿ ಇಲ್ಲದ ಮನೆ, ಮಜ್ಜಿಗೆ ಇಲ್ಲದ ಊಟ ಎರಡೂ ಕೂಡ ಅಪೂರ್ಣ. ಅಂದರೆ ಮಜ್ಜಿಗೆ ಇಲ್ಲದ ಊಟ ಹೇಗೆ ಪರಿಪೂರ್ಣವಾಗಿರೋದಿಲ್ಲೋ ಹಾಗೆ ಅಜ್ಜಿ ಇಲ್ಲದ ಮನೆ ಕೂಡ ಪರಿಪೂರ್ಣವಾಗಿರೋದಿಲ್ಲ. ಹಾಗಾಗಿ ಇದರ ಅರ್ಥ ಹೀಗಿದೆ ನೋಡಿ. ಇದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ವೀಡಿಯೋಗಳನ್ನು ನಮ್ಮ ಚಾನಲ್ ಮೇಲೆ ತಂದಿದ್ದೇನೆ. ಆದರೆ ಪ್ರತಿ ಟೈಮು ಕೂಡ ಹೊಸ ಹೊಸ ವೀಡಿಯೋಗಳನ್ನೇ ಅಪ್ಲೋಡ್ ಮಾಡ್ತಾ ಹೋದಾಗೆ ಹಳೆಯ ವೀಡಿಯೋಗಳನ್ನು ಭಾಳಷ್ಟು ಜನ ನೋಡೋದಿಲ್ಲ, ಯಾಕಂದರೆ ಅವರಿಗೆ ಚಾನಲ್ ಮೇಲೆ ಸಿಗೋದಿಲ್ಲ. ಅವರಿಗೆಲ್ಲ ನಾವು ಒಂದೇ ಮಾತು ಹೇಳೋದು, ನೋಡಿ, ನೀವು ಚಾನಲ್ ಮೇಲೆ ಭೇಟಿ ಕೊಟ್ಟಾಗ Raman tutorial for GK ಅಂತ ಹೊಡಿತೀರಿ. ಅವಾಗ ಸರ್ಚ್ ಮಾಡಿದಾಗ ಛಾಯಾ ಮೇಡಮ್ ಅವರ ಫೋಟೋ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ತಾವು ಹೋಮ್ ಮತ್ತು ವಿಡಿಯೋ ಹಾಗೆ ಪ್ಲೇಲಿಸ್ಟಿಗೆ ಹೋಗ್ತೀರಾ. ಈ ಪ್ಲೇಲಿಸ್ಟಲ್ಲಿ ಸಾಮಾನ್ಯ ಕನ್ನಡ ಪ್ಲೇಲಿಸ್ಟನ್ನು ತಾವು ಚೂಸ್ ಮಾಡಿದರೆ ಎಲ್ಲ ವೀಡಿಯೋಗಳಿದೆ. ಸುಮಾರು ನೂರಾರು ವೀಡಿಯೋಗಳು ಸಾಮಾನ್ಯ ಕನ್ನಡದ ಬಗ್ಗೆ ಇದೆ. ಇಷ್ಟು ಹೆಚ್ಚು ಕನ್ನಡದ ವೀಡಿಯೋಗಳನ್ನು ಪ್ರಸಾರ ಮಾಡಿದ ಮತ್ತೊಂದು ಚಾನಲ್ ಇಲ್ಲ ಅಂತ ನಾನು ಭಾವಿಸ್ತೇನೆ, ನನಗೆ ಕಂಡಿರೋ ಹಾಗೆ. ಮುಂದಿನ ನೋಡೋಣ.
ನೋಡಿ, ವಿರುದ್ಧಾರ್ಥಕ ಪದಗಳನ್ನು ತಾವು ಗುರುತಿಸಬೇಕು. ಅಭಿಮಾನ, ಇದಕ್ಕೆ ಸರಿಯಾದ ಅರ್ಥ ವಿರುದ್ಧಾರ್ಥಕ ಪದ ಇರೋದು ಯಾವುದು ಅಂದರೆ ನಿರಾಭಿಮಾನ. ಅಸ್ತಮಾನ ಅಂದರೆ ಮುಳುಗೋದು, ಉದಯ ಅಂದರೆ ಮತ್ತೆ ಉದಯಿಸೋದು. ಮತ್ತು ನಮ್ಮ ಮುಂದಿನ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ಕಠೋರ, ಕಠೋರ ಅಂದರೆ ಮೃದು ಸ್ವಭಾವದ ವ್ಯಕ್ತಿನ ಮೃದು ಅಂತ ಅದಕ್ಕೆ ಅಪೋಸಿಟ್ ವರ್ಡು. ಕನಿಷ್ಠ, ಇಲ್ಲಿ ಸುಲಭ ಇದೆ, ಗರಿಷ್ಠ. ಹಾಗೆ ಅಮಿತ, ಇದಕ್ಕೆ ಸರಿಯಾದ ವಿರುದ್ಧಾರ್ಥಕ ಪದ ಮಿತ, ಅಮಿತ ಮಿತ. ಸುಲಭ ಇದೆ ಈ ಪ್ರಶ್ನೆಗಳು. ಗೇಹ ಅಂದರೆ ಗೃಹ. ಹಾಗೆ ಮಂಡಲ ಅಂದ್ರೇನು? ವಲಯ ಅಂತ ನಾವು ಮಂಡಲವನ್ನು ಗುರುತಿಸ್ತೀವಿ. ಮಂಡಲ ಅಂದರೆ ವಲಯ ಅಂತ ಅನ್ನೋಂಥ ಒಂದು ಅರ್ಥದಲ್ಲಿ ಬರುತ್ತೆ. ಹಾಗೆ ನಿರಂತರ, ನಿರಂತರ ಅಂದರೆ ಕಂಟಿನ್ಯೂಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಕಂಟಿನ್ಯೂಸ್ ಅಂತಂದರೆ ಇಲ್ಲಿ ಸತತ ಅನ್ನುವಂಥ ಅರ್ಥ ಬರುತ್ತೆ. ಹಾಗೆ ಶೀರ್ಷಿಕೆ ಅಂದರೆ ತಲೆಬರಹ, ಹೆಡ್ಲೈನ್ ಅಂತ ಹೇಳ್ತೀವಿ. ನಾನು ಆದಷ್ಟು ಕನ್ನಡ ಪದಗಳನ್ನು ಕೂಡ ಹೇಳ್ತಾ ಹೋಗ್ತೀನಿ, ಕನ್ನಡದ ಇಂಗ್ಲೀಷ್ ಭಾಷೆಯ ಪದಗಳನ್ನು ಹೇಳ್ತೀನಿ. ಎಕ್ಸಾಮಲ್ಲಿ ನಿಮಗೆ ಇವುಗಳನ್ನು ಕೂಡ ಕೇಳ್ತಾರೆ. ಅಂದರೆ ಒಂದು ಕನ್ನಡ ಇಂಗ್ಲೀಷ್ ಪದವನ್ನು ಕೊಟ್ಟು ಅದು ಕನ್ನಡ ಅರ್ಥವನ್ನು ಕೇಳ್ತಾರೆ, ಇಲ್ಲ ಕನ್ನಡ ಪದವನ್ನು ಕೊಟ್ಟು ಇಂಗ್ಲೀಷ್ ಪದದ ಅರ್ಥವನ್ನು ಕೂಡ ಕೇಳ್ತಾರೆ. ಹಾಗಾಗಿ ಈಗಿಂದನೇ ನೋಡಿ, ಕಾನನ ಅಂದರೆ ಫಾರೆಸ್ಟ್, ಕಾಡು ಅನ್ನುವಂಥದ್ದು ಅರ್ಥ. ಹಾಗೆ ಬರಿದೊಡಲು, ಇದನ್ನು ನಾವು ಬಿಡಿಸಿ ಬರಿಬೇಕು. ಬಿಡಿಸಿ ಬರೆದಾಗ ಏನಾಗುತ್ತೆ? ಬರಿದು ಪ್ಲಸ್ ಒಡಲು ಏನಾಗುತ್ತೆ? ಬರಿದೊಡಲು ಅನ್ನುವಂಥ ಒಂದು ಅರ್ಥ ಬರುತ್ತೆ. ಇದಕ್ಕೆ ಸರಿಯಾದ ಉತ್ತರ ಬರಿದು ಪ್ಲಸ್ ಒಡಲು, ಬರಿದೊಡಲು. ಹಾಗೆ ಬಾಂದಳ, ಬಾಂದಳ ಅಂದರೆ ಏನು ಅಂತ ಗೊತ್ತಿದೆ ತಮಗೆ. ಇದಕ್ಕೂ ಕೂಡ ಬಾನ ತಳ ಬಾಂದಳ, ಬಾನ ತಳ ಬಾಂದಳ ಆಗುತ್ತೆ. ಹಾಗೆ ನಾವು ಮುಂದಿನ ಪ್ರಶ್ನೆ ಹೋಗೋಣ. ಇಲ್ಲಿ ಏನು ಮಾಡಬೇಕು? ದೋಷವಿದ್ದರೆ ಅದನ್ನು ಗುರುತಿಸಬೇಕು. ಅನುಭವಗಳ ಅಭಿವ್ಯಕ್ತಿಯೇ ಭಾಷೆ, ಇಲ್ಲಿ ನೇರವಾಗಿದೆ, ಇದು ಉತ್ತರ ಸರಿಯಾಗಿದೆ, ಎಲ್ಲೂ ಕೂಡ ತಪ್ಪಿಲ್ಲ. ಹಾಗೆ ಆಪ್ಷನ್ ನಂಬರ್ 4, ಮಾನವನ ಭಾಷೆ ಸಂಕೇತಗಳ ವ್ಯವಸ್ಥೆ ಆಗಬೇಕು. ಹಾಗಾಗಿ ಇದು ಸರಿಯಾದ ಉತ್ತರ. ಇಲ್ಲಿ ವ್ಯವಸ್ಥೆ ಆಗಿದೆ, ವ್ಯವಸ್ಥೆ ಆಗಬೇಕು. ಹಾಗೆ ಚಾಲುಕ್ಯ ಚಕ್ರೇಶ್ವರ, ಚಾಲುಕ್ಯ ಚಕ್ರೇಶ್ವರನಾದ ತ್ರಿಭುವನ ಮಲ್ಲ ಅನ್ನೋಂಥ ಒಂದು ಪ್ರಶ್ನೆ ಇದೆ. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಚಕ್ರೇಶ್ವರ ತಪ್ಪಾಗಿದೆ. ಇಲ್ಲಿ ನೋಡಿ ತಪ್ಪು ಆಗಿದೆ, ಹಾಗಾಗಿ ಅದನ್ನು ಗುರುತಿಸ್ತಾ ಇದ್ದೀನಿ. ಆಮೇಲೆ ರಾವಣನ ಮನ ಪರಿವರ್ತನೆಯ ಸಮಯ, ಮನ ಪರಿವರ್ತನೆ ಇಲ್ಲಿ ತಪ್ಪಾಗಿದೆ, ಅದನ್ನು ಕೂಡ ಗುರುತಿಸೋಣ. ಹಾಗೆಯೇ ಸಕಾಲಕ್ಕೆ ಒದಗಿ ಬರುವ ವಸ್ತುವೇ ಶ್ರೇಷ್ಠ ಅಂತ ಇದೆ. ಇಲ್ಲಿ ಮೇಲ್ನೋಟಕ್ಕೆ ಯಾವುದೇ ತಪ್ಪು ಕಾಣಿಸ್ತಾ ಇಲ್ಲ, ಎಲ್ಲ ಸರಿಯಾಗಿದೆ. ಹಾಗಾಗಿ ಇದಕ್ಕೆ ಇದು ಉತ್ತರ.
ಹಾಗೆಯೇ ಸೂಕ್ಷ್ಮಾತಿ ಸೂಕ್ಷ್ಮ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಸೂಕ್ಷ್ಮಾತಿ ಸೂಕ್ಷ್ಮ, ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ನೋಡಿ, ಅಲ್ಲಿ ಸ್ವಲ್ಪ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ತಾವು ನೋಡಿದರೆ ಒಂದು ತಪ್ಪು ಕಾಣಿಸ್ತಾ ಇದೆ. ಯಾವ ತಪ್ಪಿದೆ? ಎಲ್ಲ ಸರಿಯೇ ಇದ್ದಂಗೆ ಕಾಣಿಸ್ತಾ ಇದೆ. ಹಾಗಾಗಿ ಇದು ಸರಿಯಾದ ಉತ್ತರ ಅಂತ ನಾವು ಗುರುತಿಸ್ಬೋದು. ಅಭ್ಯರ್ಥಿ, 39ನೇ ಪ್ರಶ್ನೆ, ಅಭ್ಯರ್ಥಿ, ಇಲ್ಲಿ ಯಾವ ಸುಧಾರಣೆ ಇಲ್ಲ, ಸರಿಯಾಗಿದೆ ಪದ. ಹಾಗೆ ಸಾರ್ಥಕ್ಯ, ಇಲ್ಲೂ ಕೂಡ ಯಾವ ಸುಧಾರಣೆ ಅಗತ್ಯ ಕಾಣಿಸ್ತಾ ಇಲ್ಲ. ಹಾಗೆ ವಿಶಿಷ್ಟ, 41ನೇ ಪ್ರಶ್ನೆಗೆ ವಿಶಿಷ್ಟ ಅಂತ ಇಲ್ಲೂ ಯಾವ ಸುಧಾರಣೆ ಅಗತ್ಯ ಇಲ್ಲ. ಹಾಗೆ ಅಕ್ಕನಲ್ಲಿ ಪ್ರಥಮ ಉ, ದ್ವಿತೀಯ ಅನ್ನು, ಚತುರ್ಥಿ ಈಗೆ ಅಕ್ಕೆ, ಹೀಗೆ ಹೋಗ್ತಾ ಹೋಗ್ತಾ ಹೋದಾಗೆ ಸಪ್ತಮಿಯಲ್ಲಿ ಅಲ್ಲಿ ಬರುತ್ತೆ. ಹಾಗಾಗಿ ಅಕ್ಕ ಪ್ಲಸ್ ಅಲ್ಲಿ ಅಕ್ಕನಲ್ಲಿ, ಅದು ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದೆ. ಶಿಶು ಜನಿಸಿತು, ಶಿಶು ಆದ್ದರಿಂದ ಇದು ನಿತ್ಯ ನಪುಂಸಕ ಲಿಂಗ ಅಂತ ನಾವು ನೇರವಾಗಿ ಉತ್ತರವನ್ನು ಹೇಳ್ಬೋದು. ಗಮಗಮಿಸು, ಈ ಗಮಗಮಿಸು ಅನ್ನೋಂಥ ಪದದಲ್ಲಿ ಈ ಗಮಗಮಿಸು ಯಾವ ರೀತಿ ವಾಕ್ಯ ಇದಾಗಿದೆ ಅಂದರೆ ಸರಿಯಾದ ಉತ್ತರ ಸಾಧಿತ ಧಾತು ಆಗಿದೆ. ಹಾಗೆ ಮಾಡಲಿ, ಅವನು ಕೆಲಸ ಮಾಡಲಿ ಅಥವಾ ಅವನು ಮಾಡಲಿ ಅನ್ನುವಂಥ ಒಂದು ಇದೆ. ಇಲ್ಲಿ ಇದು ವಿದ್ಯುದಾರ್ಥಕ ಕ್ರಿಯಾಪದವಾಗಿದೆ. ಹಾಗೆ ಮರ ಗಿಡ ಬಳ್ಳಿ, ಇದು ಒಂದು ದ್ವಂದ್ವ ಸಮಾಸಕ್ಕೆ ಅತ್ಯುತ್ತಮ ಉದಾಹರಣೆ. ಹಾಗೆಯೇ ವ್ಯಾಕರಣ ದೋಷ, ಕೌಂಟ್ ದೋಷ ಏನೇ ಇದ್ದರೂ ತಾವು ಗುರುತಿಸಬೇಕು. 4 ಪಾಠಲ್ಲಿ ಯಾವುದಾದ್ರೂ ಪಾಠಲ್ಲಿದ್ದರೆ. ಸಮಾಜ ವ್ಯಕ್ತಿಯನ್ನು ರೂಪಿಸುತ್ತದೆ, ಇಲ್ಲೆಲ್ಲೂ ಕೂಡ ತಪ್ಪು ಕಂಡು ಬರ್ತಾ ಇಲ್ಲ, ಹಾಗಾಗಿ ತಪ್ಪಿಲ್ಲ ಅನ್ನುವಂಥ 4ನೇ ಆಪ್ಷನ್ ಸರಿ. ಪ್ರಪಂಚ ಇಂದಿನ ದಿನಗಳಲ್ಲಿ ಭಯೋತ್ಪಾದಕರ ಉಪಟಳದಿಂದ ಏನು ಮಾಡ್ತಾ ಇದೆ ಅಂತಂದರೆ ತೊಂದರೆ ಅನುಭವಿಸುತ್ತಿದೆ. ಇಲ್ಲಿ ನಾನು ಯಾವ ತಪ್ಪನ್ನು ಕೂಡ ಕಾಣ್ತಾ ಇಲ್ಲ, ಹಾಗಾಗಿ ಇದು ಸರಿಯಾದ ಉತ್ತರ. ಕೈಗಾರೀಕರಣದಿಂದ ಮಾನವೀಯ ಮೌಲ್ಯಗಳು, ನೋಡಿ ಕೈಗಾರೀಕರಣ ಇಲ್ಲೇ ಕಾಣಿಸ್ತಾ ಇದೆ, ಇಲ್ಲಿ ಇದು ಬಿಟ್ಟೋಗಿದೆ, ಹಾಗಾಗಿ ಇದು ಆಪ್ಷನ್ ನಂಬರ್ 1 ಸರಿಯಾದ ಉತ್ತರ. ಹಾಗೆ ಪ್ರಾಣಿ ಪ್ರಪಂಚದಲ್ಲಿ ಕ್ರೂರ ಪ್ರಾಣಿ ಎಂದರೆ ಮಾನವ, ತಪ್ಪಿಲ್ಲ ಅಂತ ಇಲ್ಲಿ ಉತ್ತರ ಇದೆ. ಇಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಯಾವ ತಪ್ಪು ಕೂಡ ಕಣ್ಣಿಗೆ ಕಂಡು ಬರ್ತಾ ಇಲ್ಲ, ಹಾಗಾಗಿ 4ನೇದು ಉತ್ತರ. ಕೊನೆಯ ಪ್ರಶ್ನೆ, ಅಧ್ಯಾಪಕರು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರಬೇಕು ಅನ್ನುವಂಥ ಒಂದು ಪ್ರಶ್ನೆ ಇದೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡಿ. ಅಧ್ಯಾಪಕರು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರಬೇಕು, ಇಲ್ಲೆಲ್ಲಾದರೂ ತಪ್ಪು ಕಂಡು ಬರ್ತಾ ಇದೆ ತಮಗೆ?
ಕಂಡು ಬರ್ತಾ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಎಲ್ಲಿ ತಪ್ಪಿದೆ ಅಥವಾ ತಪ್ಪಿಲ್ಲ ಅಂತಂದರೆ ನಾಲ್ಕನೇ ಆಪ್ಷನ್ ಯಾವುದು ಅಂತ ಸರಿಯಾದದನ್ನು ತಾವು ಕಾಮೆಂಟಲ್ಲಿ ತಿಳಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ತರಗತಿಯಲ್ಲಿ ಇದು ಹೀಗೆ 10 ಹಲವು ಪ್ರಶ್ನೆಗಳಿಗೆ, ಇನ್ನುಳಿದಂಥ 50 ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕಂಡುಕೊಳ್ಳೋಣ ಸ್ನೇಹಿತರೆ. ಅದುವರೆಗೂ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸಾರಿ.